Prajwal Revanna pen drive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬೆಚ್ಚಿ ಬೀಳಿಸುವ ಸಂಗತಿ ಈಗ ಮುನ್ನೆಲೆಗೆ ಬಂದಿದೆ. Prajwal revanna ಪ್ರತಿ ನಾಲ್ಕು ತಿಂಗಳಿಗೆ ಹೆಚ್‌ಐವಿ ಪರೀಕ್ಷೆಯನ್ನ ಮಾಡಿಸ್ತಿದ್ರಂತೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ನೋಡಿ ಬರೋಣ. ಅತ್ಯಾಚಾರ ಆರೋಪಿ ಪ್ರಜ್ವಲ್ ರೇವಣ್ಣಗೆ ಮತ್ತಷ್ಟು ಸಂಕಷ್ಟ. ಪ್ರಜ್ವಲ್ ವಿರುದ್ಧದ ತನಿಖೆಯಲ್ಲಿ ಎಸ್ಐಟಿಗೆ ಮಹತ್ವದ ಪುರಾವೆ. ಪ್ರಜ್ವಲ್ ಬಗ್ಗೆ ಬಗೆದಷ್ಟು ಬಯಲಾಗ್ತಾ ಇದೆ ಸ್ಫೋಟಕ ಮಾಹಿತಿ. ಲೈಂಗಿಕ ಕಿರುಕುಳ ಆರೋಪಿ ಪ್ರಜ್ವಲ್ಗಿತ್ತಾ ಹೆಚ್‌ಐವಿ ಭಯ. ನಾಲ್ಕು ತಿಂಗಳಿಗೊಮ್ಮೆ ಪ್ರಜ್ವಲ್ ಮಾಡಿಸ್ತಿದ್ರಂತೆ ಹೆಚ್‌ಐವಿ ಟೆಸ್ಟ್. ಹಲವು ಮಹಿಳೆಯರ ಜೊತೆಗೆ ಪ್ರಜ್ವಲ್ ದೈಹಿಕ ಸಂಪರ್ಕದ ಆರೋಪ. ಪ್ರಜ್ವಲ್ ವಿರುದ್ಧದ ಆರೋಪಕ್ಕೂ ಹೆಚ್‌ಐವಿ ಟೆಸ್ಟ್ಗೂ ತಾಳೆ. ಈ ಬಗ್ಗೆ ವೈದ್ಯಕೀಯ ರಿಪೋರ್ಟ್ ಕಲೆಕ್ಟ್ ಮಾಡ್ತಿರೋ ಎಸ್ಐಟಿ ಅಧಿಕಾರಿಗಳು ಪ್ರಜ್ವಲ್ ಎಲ್ಲೆಲ್ಲಿ ಹೆಚ್‌ಐವಿ ಟೆಸ್ಟ್ ಮಾಡಿಸ್ತಿದ್ರು ಎಂಬ ಬಗ್ಗೆ ತನಿಖೆ ಆಗ್ತಾ ಇದೆ. ಅದರ ರಿಪೋರ್ಟ್ ಏನು ಎಂಬ ಬಗ್ಗೆ ಎಸ್ಐಟಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ. ಹಾಸನದ ಮಾಜಿ ಸಂಸದ prajwal revanna ಅವರ pen drive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ವಿಚಾರ ಮುನ್ನೆಲೆಗೆ ಬಂದಿದೆ. ಎಲ್ಲರನ್ನ ಬೆಚ್ಚಿ ಬೀಳಿಸ್ತಾ ಇದೆ prajwal revanna ಅವರ pen drive ಪ್ರಕರಣ. ಈಗಾಗಲೇ ತನಿಖೆಯಲ್ಲಿರುವಂತಹ prajwal revanna ಕುರಿತಂತೆ ಎಸ್ಐಟಿ ಅಧಿಕಾರಿಗಳಿಗೆ ಮತ್ತೊಂದು ಮಹತ್ವದ ವಿಚಾರ ಗೊತ್ತಾಗ್ಬಿಟ್ಟಿದೆ. ಪ್ರತಿ ನಾಲ್ಕು ತಿಂಗಳಿಗೆ prajwal revanna ಹೆಚ್‌ಐವಿ ಪರೀಕ್ಷೆಯನ್ನ ಮಾಡಿಸ್ತಿದ್ರಂತೆ. ಈಗಾಗಲೇ prajwal revanna ಮೇಲೆ ಅನೇಕ ಮಹಿಳೆಯರ ಜೊತೆ ದೈಹಿಕ ಸಂಪರ್ಕದಲ್ಲಿದ್ರು. ಲೈಂಗಿಕ ದೌರ್ಜನ್ಯ, ಲೈಂಗಿಕ ಕಿರುಕುಳ, ಇನ್ನು ಲೈಂಗಿಕ ಹಗರಣ ಪ್ರಕರಣದಲ್ಲಿ ಆರೋಪಿಯಾಗಿದ್ದಾರೆ ಮಾಜಿ ಸಂಸದ prajwal revanna. ಈಗ ಎಸ್ಐಟಿಯ ತನಿಖೆ ವೇಳೆ ಮತ್ತೊಂದು ಬೆಚ್ಚಿ ಬೀಳಿಸುವಂತಹ ಸಂಗತಿ ಗೊತ್ತಾಗ್ಬಿಟ್ಟಿದೆ. prajwal revanna ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಹೆಚ್‌ಐವಿ ಪರೀಕ್ಷೆಯನ್ನ ಮಾಡಿಸ್ತಿದ್ರಂತೆ. ಈ ಬಗ್ಗೆ ಎಸ್ಐಟಿಗೆ ಮಹತ್ವದ ಪುರಾವೆ ಸಿಕ್ಕುಬಿಟ್ಟಿದೆ. ಇದೀಗ ಎಲ್ಲೆಲ್ಲಿ ಪರೀಕ್ಷೆ ಮಾಡಿಸ್ತಾ ಇದ್ರು ಇವೆಲ್ಲದರ ಮಾಹಿತಿಯನ್ನ ಎಸ್ಐಟಿ ಅಧಿಕಾರಿಗಳು ಪಡಿತಾ ಇದ್ರು. ಹಾಗಾದ್ರೆ ಪ್ರಜ್ವಲ್ ರೇವಣ್ಣಗೆ ಹೆಚ್‌ಐವಿಯ ಭಯವಿತ್ತ? ಹೀಗಾಗಿ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಪರೀಕ್ಷೆಯನ್ನ ಮಾಡಿಸ್ತಾ ಇದ್ರ?